ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಹಣ್ಣು ಹಂಪಲು ತರಕಾರಿ ಸೇವಿಸಿ ವಿನೂತನ ಹೊಸ ವರ್ಷ ಆಚರಿಸಿದ ಉಮೇಶ್ ಕೆ ಮುದ್ನಾಳ್. ಜಿಲ್ಲಾ ಟೋಕರಿ ಕೋಲಿ ಸಮಾಜದ ಜಿಲ್ಲಾ ಕೇಂದ್ರ ಕಾರ್ಯಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರೈತ ಬೆಳೆದ ಹಣ್ಣು ಹಂಪಲು, ತರಕಾರಿ ಮತ್ತು ಕಬ್ಬಿನ ಹಾಲು ಸೇವಿಸುವ ಮೂಲಕ ವಿನೂತನವಾಗಿ 2025 ಹೊಸ ವರ್ಷವನ್ನ ಆಚರಿಸಲಾಗಿದೆ. ನಗರದ ಸ್ಟೇಷನ್ ಪ್ರದೇಶದಲ್ಲಿ ಇರುವಂತಹ ಕಚೇರಿಯಲ್ಲಿ ಸಮಾಜದ ಬಾಂಧವರು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ 2025ರ ಹೊಸ ವರ್ಷ ಆಚರಣೆ ಸಂಭ್ರಮವನ್ನ ಬರಮಾಡಿಕೊಂಡಿದ್ದಾರೆ. ಇದೇ ವೇಳೆ ಮಾತನಾಡಿದ ಕರ್ನಾಟಕ ಪ್ರಾದೇಶಿಕ ಕೋಲಿ ಸಮಾಜ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಅವರು ಹೊಸ ವರ್ಷವನ್ನ ರೈತ ಬೆಳೆದ ಫಲಹಾರ ಸೇವಿಸುವ ಮೂಲಕ ಸ್ವಾಗತ ಮಾಡಿದ್ರು. ಇದರಿಂದ ಆರೋಗ್ಯದಲ್ಲಿ ಯಾವುದೇ ಕೆಟ್ಟ ಪರಿಣಾಮ ಆಗೋದಿಲ್ಲ, ಒಳ್ಳೆಯ ಬೆಳವಣಿಗೆಗೆ ನಾಂದಿಯಾಡಿದಂತಾಗುತ್ತೆ ಎಂದಿದ್ದಾರೆ. ಈಗಾಗಲೇ ಹೊಸ ವರ್ಷ ಬಂದ್ರೆ ಯುವಕರು ಮದ್ಯ ಮಾಂಸಗಳ ಸೇವನೆ ಮಾಡಿ ಹೊಸ ವರ್ಷ ಸಂಭ್ರಮಾಚರಣೆಯಲ್ಲಿ ತಮ್ಮ ತನವನ್ನೇ ಮರೆತು ಮನಬಂದಂತೆ ವರ್ತಿಸಿ ಮದ್ಯಪಾನ ಸೇವಿಸಿ ಕುಣಿದು ಕುಪ್ಪಳಿಸಿ ಶಿಷ್ಟಾಚಾರವೇ ಇಲ್ಲದಂತೆ ಆಚರಿಸುವುದು ಇದು ಉತ್ತಮ ಬೆಳವಣಿಗೆಯಲ್ಲ ಎಂದು ಹೇಳಿದ್ದಾರೆ. ಪಾಶ್ಚಿಮಾತ್ಯ ರಾಷ್ಟ್ರಗಳ ಆಚರಣೆಗಳಿಗೆ ಮನಸೋತು ನಮ್ಮ ಸಂಸ್ಕೃತಿಯನ್ನೇ ಮರೆತು ನಾವು ಮನಬಂದಂತೆ ವರ್ತಿಸುವುದು ದೇಶಕ್ಕೆ ಶೋಭೆ ತರುವಂತದ್ದಲ್ಲ. ಇಂದಿನ ಕೆಲವು ಯುವಕ ಜನತೆ, ಹಿರಿಯರು ಕಿರಿಯರು ಹೊಸ ವರ್ಷ ಸಂಭ್ರಮಾಚರಣೆಯಲ್ಲಿ ವಿಪರೀತ ಕುಡಿದು ಮುಖ್ಯ ರಸ್ತೆಯಲ್ಲಿ ಕುಣಿತಾ ಇರುವುದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಇದನ್ನ ರದ್ದುಗೊಳಿಸಬೇಕು ಎಂದರು. ನಮ್ಮ ಭಾರತದ ಪರಂಪರೆ ಬಿಂಬಿಸುವಂತೆ ಬಡ ರೈತರು ಬೆಳೆದಿರುವ ಕಲ್ಲಂಗಡಿ, ನೆಲಕಟ್ಟು, ತರಕಾರಿ, ಹಣ್ಣು ಹಂಪಲುವನ್ನ ಸೇವಿಸಿ ಕುಟುಂಬ ಸಮೇತ ಸುಖ ಶಾಂತಿ ನೆಮ್ಮದಿಯಿಂದ ಹರ್ಷಪಟ್ಟು ಹೊಸ ವರ್ಷವನ್ನ ವಿನೂತನವಾಗಿ ಸ್ವಾಗತ ಮಾಡುವುದು ಬಹಳ ಒಳ್ಳೆಯದು. ಇವುಗಳಿಂದ ರೋಗಿ ಕೂಡ ನಿರ್ರೋಗಿಯಾಗ್ತಾನೆ. ಇದರಿಂದ ಮಕ್ಕಳಿಗೂ ವೃದ್ಧರಿಗೂ ಸ್ತ್ರೀಯರಿಗೂ ಹಾಗೂ ಎಲ್ಲರಿಗೂ ಒಳ್ಳೆಯದೇ ಆಗುತ್ತೆ ಎಂದಿದ್ದಾರೆ. ತೀವ್ರ ಅತಿವೃಷ್ಟಿ ಇಂದಿನ ದಿನದಲ್ಲಿ ರೈತನು ಬೆಳೆದ ನೆಲಕಬ್ಬು, ಕಲ್ಲಂಗಡಿ, ತರಕಾರಿಗಳು ಬಳಸಿ ಹಬ್ಬ ಆಚರಣೆ ಮಾಡೋದ್ರಿಂದ ರೈತರಿಗೆ ನೆರವಾದಂತೆ ಆಗುತ್ತೆ. ಈ ರೀತಿಯಾಗಿ ಹೊಸ ವರ್ಷ ಆಚರಣೆ ಮಾಡಬೇಕು ಎಂದಿದ್ದಾರೆ.
ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ಕಚೇರಿಯಲ್ಲಿ ಏನಂದ್ರೆ ಹೊಸ ಹೊಸ ಆಚರಣೆಗೆ ಏನಂದರೆ ಸಾಕಷ್ಟು ಯುವಕರು ಏನಂದ್ರೆ ಇತ್ತೀಚೆಗೆ ನಮ್ಮ ಮದ್ಯಪಾನ ಸೇವನೆ ಮಾಡಿ ಮಾಂಸಾಹಾರ ತಿಂದು ಏನದ ಸಾಕಷ್ಟು ಅಪಘಾತಗಳು ಆಗೋದು ನೋಡಿದ್ದೀವಿ ನಾವು ಯಾವುದು ಸುದ್ದಿ ಮಾಧ್ಯಮದಲ್ಲಿ. ಹಂಗಾಗಿ ನಾವೇನದ ಪ್ರತಿ ವರ್ಷದಿಂದ ಈ ವರ್ಷ ಕೂಡ ಏನದ ರೈತ ಬೆಳೆದಿರ್ತಕ್ಕಂಥ ಹಣ್ಣು ಹಂಪಲುಗಳು ಮತ್ತು ನೆಲಗಬ್ಬು ಮತ್ತು ಇವು ಕಲ್ಲಂಗಡಿ ಗಿಲ್ಲಂಗಡಿ ಕಟ್ ಮಾಡಿ ಕೇಸಿನ ಹೊಸ ವರ್ಷ ಆಚರಣೆ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ಕೊಂತ ಬಂದೀವಿ. ಹಂಗಾಗಿ ಈ ವರ್ಷ ಕೂಡ ಏನದ ವಿನೂತನವಾಗಿ ಇದರ್ಲಿಂದ ಆರೋಗ್ಯನ ಚೆನ್ನಾಗಿರ್ತದ ಮತ್ತು ಯಾವ್ದು ರೋಗ ರುಜಿನ ಬರಲ್ಲ ಮತ್ತು ಅನಾಹುತ ಕೂಡ ಆಗಲ್ಲ ಅಂತಕ್ಕಂಥ ದೃಷ್ಟಿಯಿಂದ ನಾವು ಪ್ರತಿ ವರ್ಷ ಮಾಡ್ಕೊಂತ ಬಂದೀವಿ. ಈ ವರ್ಷನೂ ಕೂಡ ಮಾಡ್ತಿದ್ದೀವಿ. ಎಲ್ಲರೂ ಇದನ್ನ ಆಚರಣೆ ಮಾಡಿಕೇಸಿ ರೈತರಿಗೆ ಬೆಂಬಲ ಸೂಚನೆ ಮಾಡ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.